Good evening friends, welcome to Poorvi's Essence for life. ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಂತ ಅಂದ್ಕೊತೀರಾ? ಎಸ್, ಇವತ್ತು ನಾವು ನಮ್ಮ ಮನೇಲಿ ತುಳಸಿ ವಿವಾಹನ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಮತ್ತು ಇನ್ನೂ ಏನು ಮಾಡ್ಕೊತೀನಿ, ಯಾವ್ಯಾವ ರೀತಿನ ಸೆಲೆಬ್ರೇಟ್ ಮಾಡ್ತೀನಿ ಅನ್ನೋದನ್ನ ನಾನು ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನನ್ನ ಕೈಯಿಂದ ಎಷ್ಟು ಸಾಧ್ಯ ಇದೆ, ಎಷ್ಟು ಮಾಡಲಿಕ್ಕಾಗತ್ತೆ ಅಷ್ಟನ್ನು ನಾನು ಮಾಡುವಂಥ ಪ್ರಯತ್ನ ಪಡ್ತೀನಿ. ನಾನು ಇವಾಗ ತಾನೇ ವರ್ಕ್ ಮುಗಿಸಿ ಮನೆಗೆ ಬಂದಿದ್ದು. ಅಪ್ಪ, ಬೆಳಗ್ಗೆ 10 to 5 job ಮಾಡಿ ಮನೆಗೆ ಬರೋದ್ರಲ್ಲಿ ಜೀವ ಬಾಯಿಗೆ ಬಂದಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಪ್ರೊಫೆಷ್ನಲ್ ಲೈಫಿಂದ next back to personal life ಇವಾಗ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಲ್ವ, ಅದೇ ಅಲ್ವಾ ಜೀವನ. ಸೊ ಹಾಗಾಗಿ ಇವಾಗ ಪೂಜೆಗೆಲ್ಲ ಅರೇಂಜ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಸ್ಟ್ರಾಂಗ್ ಕಾಫಿ ಕುಡ್ಕೊಂಬಿಡೋಣ. ನಿಮಗೆಲ್ಲ ಕಾಫಿ ಆಯಿತಾ? ಕಾಫಿ ಬಿದ್ದರೆ ಚೆನ್ನಾಗಿ ತಲೆ ಓಡುತ್ತೆ. ಸೊ ಕಾಫಿ ಕುಡಿದು ಮುಗಿಸಿ ನೆಕ್ಸ್ಟ್ ಪೂಜೆನ ಶುರು ಮಾಡೋದು. Okay, welcome back friends. Preparation ಅಂತ ಹೇಳಿ ನೋಡೋದಾದರೆ ವೆರಿ ಸಿಂಪಲ್, ತುಂಬ ಟೈಮ್ ಕಡಿಮೆ ಇದ್ದಿದ್ದರಿಂದಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು <laughs> ಸಿಂಪಲಾಗಿ ಕಡಿಮೆ ಟೈಮಲ್ಲಿ ಏನಾಗುತ್ತೆ ಅದನ್ನು ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಬೆಳಗ್ಗೆನೇ ಪಾಟ್ನೆಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಒಂದು ಮಣೆ ಇಟ್ಟು ಆ ಮಣೆ ಮೇಲೆ ಸಿಂಪಲಾಗಿ ಒಂದು ರಂಗೋಲಿ ಹಾಕಿ ಆ ಮಣೆ ಮೇಲೆ ಏನು ಮಾಡಿದ್ದೀನಿ ಅಂತಂದರೆ ಇವಾಗ ತುಳಸಿ ಪಾಟ್ನ ತಂದಿಟ್ಟಿದ್ದೀನಿ. ಇವಾಗ ಪೂಜೆಗೆ ಏನೇನು ಜೋಡಿಸ್ಕೊಂಡಿದ್ದೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಅರಿಶಿನ ಕುಂಕುಮ, ಹಣ್ಣು ಮತ್ತು ಬಿಡಿ ಹೂವುಗಳು, ಹಾಗೆ ಸ್ವಲ್ಪ ಕಟ್ಟಿದ ಹೂವು, ಎಲೆ ಅಡಕೆ, ಇದರಲ್ಲಿ ಹಾಲು ತುಪ್ಪ ಇದೆ, ಮತ್ತು ಪೂಜೆಗೆ ನೀರು, ಪೂಜೆ ಸಾಮಾನೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ತದನಂತರದಲ್ಲಿ ಈ ಒಂದು ತುಳಸಿ ಮಾತೆಗೆ ಒಂದು ಬ್ಲೌಸ್ ಪೀಸ್ನ ನಾನು ಸೀರೆ ಥರ ಡ್ರೇಪ್ ಮಾಡಿಬಿಟ್ಟು ನೆಕ್ಸ್ಟು ಪೂಜೆನ ಶುರು ಮಾಡ್ತೀನಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ಇವಾಗ ನೋಡೋಣ. ಸೀರೆ ಉಡ್ಸೋಕ್ಕಿಂತ ಮುಂಚೆ ನಾವು ನಲ್ಲಿಕಾಯಿ ಗಿಡನ ತುಳಸಿ ಗಿಡದ ಪಕ್ಕ ಇಟ್ಟು ಕಟ್ಕೋಬೇಕಾಗತ್ತೆ. ಈ ಒಂದು ಬೆಟ್ಟದ ನೆಲ್ಲಿಕಾಯಿನ ನಾವು ಸಾಕ್ಷಾತ್ ವಿಷ್ಣುವಿನ ಸ್ವರೂಪ ಅಂಥೇಳಿ ಭಾವಿಸ್ತೀವಿ. ಪುರಾಣಗಳಲ್ಲಿ ಅದರದ್ದು ಉಲ್ಲೇಖ ಕೂಡ ಇದೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಕಾಣಿಸ್ತಾರೆ ಅಂತ ಅಂದ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ನೆರಿಗೆ ಹಿಡ್ಕೊಂಡು ಇದೆರಡು ಪಿನ್ಗಳನ್ನ ಮಾಡ್ಕೊಂಡಿದ್ದೀನಿ. Very simple. ಇವಾಗ ಇದನ್ನು ಈ ಒಂದು ತುಳಸಿ ಗಿಡಕ್ಕೆ ಈ ರೀತಿಯಾಗಿ ಹಾಕಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ನಮ್ಮ ತುಳಸಿ ಮಾತೆ ರೆಡಿ ಆದಳು. ಇವಾಗ ಇದಕ್ಕೆ ಅಲಂಕಾರ ಮಾಡಬೇಕು. ಬನ್ನಿ
ಇವಾಗ ಹೂವು ಹಾಕ್ಕೊಂಡು ನೆಕ್ಸ್ಟು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಮೊದಲೇ ರಂಗೋಲಿ ಹಾಕಿಬಿಟ್ರೆ ಅಲ್ಲಿ ನಾವು ಹೂವು ಹಾಕ್ತಾ ಇರ್ತೀವಲ್ವ, ಅಥವಾ ನಾವೇನಾದರೂ ಅಲಂಕಾರ ಮಾಡೋಕ್ಕೆ ಏನಾದರೂ ಬಗ್ಗೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಲ್ಲ, ಅದು ರಂಗೋಲಿ ಎಲ್ಲ ಅಳಿಸೋಗುತ್ತೆ. ಅದಕ್ಕೆ ನಾನು ಫಸ್ಟು ಅದೆಲ್ಲ ಮುಗಿದ ಮೇಲೇ ಆಮೇಲೆ ರಂಗೋಲಿ ಹಾಕ್ಕೊಂಡ್ರೆ ಸೊ ಪೂಜೆ ಮುಗಿಯೋವರೆಗೂ ರಂಗೋಲಿ ನೀಟಾಗಿರುತ್ತೆ ಅಂತ ಅಷ್ಟೇ. ಆ್ಯಕ್ಚುಲಿ ಫಸ್ಟು ರಂಗೋಲಿ ಹಾಕ್ಕೊಂಡು ಸ್ಟಾರ್ಟ್ ಮಾಡಬೇಕು, ಬಟ್ ನಾನು ಈ ರೀತಿಯಾಗಿ ಮಾಡ್ತೀನಿ. ನನಗೆ ಅದು ಅಂದರೆ ರಂಗೋಲಿ ಚೆನ್ನಾಗಿ ಕಾಣುತ್ತೆ ಪೂಜೆ ಆದಮೇಲೆ ಅಂತ ನನ್ನದು ಒಂದು ಫೀಲ್ ಅಷ್ಟೆ.
ಸೊ ಫೈನಲಿ ನಾನು ನನ್ನ ಮಗಳು ರೆಡಿ ಆಗಿಬಿಟ್ಟು ಇವಾಗ ಪೂಜೆನ ಶುರು ಮಾಡೋದು. ಬನ್ನಿ ಹೇಗೆ ಅಂತ ಹೇಳ್ಬಿಟ್ಟು ನಾನು ಹೇಗೆ ರೆಡಿ ಮಾಡಿದ್ದೀನಿ ಅಂತೇಳಿ ನೋಡಿ. Yes, here our Lakshmi, I mean Tulasi. ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನು ನನ್ನ ಮಗಳು ಸೇರಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಈ ವರ್ಷದಲ್ಲಿ ತುಳಸಿ ಹಬ್ಬ ಆ್ಯಕ್ಚುಲಿ 2 ದಿನ ಬಂದಿತ್ತು. ಅಂದರೆ ಮಂಗಳವಾರ ಮತ್ತು ಬುಧವಾರ. ನಾನು ಮಂಗಳವಾರನೇ ಮಾಡಿದ್ದು ಇದನ್ನು. ಮಂಗಳವಾರ 6:30 to 8 o'clockವರೆಗೂ ಮುಹೂರ್ತ ಇತ್ತು. ಸೊ ನಾನು ಒಂದು 7:45 ಪೂಜೆನ ಮುಗಿಸ್ದೆ. ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ನಾನು 5 o'clockಗೆ ಬಂದು ಪ್ರಿಪ್ರೇಷನ್ ಮಾಡಿಕೊಂಡು ಎಲ್ಲ ಮಾಡಿದ್ರೆ ಲೇಟಾಗೋಗಿತ್ತು. ಇವಾಗೇನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದಿಲ್ಲ, ನಾನು ಮೊದಲೇನು ಮಾಡಿದೆ ಅಂದರೆ ಒಂದು ಅರ್ಶಿಣದ ದಾರಕ್ಕೆ ಆ ಅರ್ಶಿಣ ಕೊಂಬನ್ನ ತೊಗೊಂಡು ಅದನ್ನು ಮಾಂಗಲ್ಯ ರೂಪದಲ್ಲಿ ದೇವರಿಗೆ ಕಟ್ಟುವಂಥದ್ದು. ಈ ಒಂದು ತುಳಸಿ ವಿವಾಹಕ್ಕೆ ಈ ಒಂದು ಅರ್ಶಿಣದ ದಾರ ಮತ್ತು ಅರ್ಶಿಣದ ಕೊಂಬು ತುಂಬಾ ಇಂಪಾರ್ಟೆಂಟು. ಇದನ್ನು ನಾವು ಕಟ್ಟಲೇಬೇಕು. ಅದಾದಮೇಲೆ ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ದೀಪಗಳನ್ನ ಹಚ್ಕೊತಾ ಇದ್ದೀನಿ. ದೀಪ ಹಚ್ಕೊಂಡಾದಮೇಲೆ ನೀವಲ್ಲೇನು ತುಳಸಿ ಗಿಡದ ಮುಂದೆ ಪುಟ್ಟ ವಿಗ್ರಹವನ್ನು ನೋಡ್ತಾ ಇದ್ದೀರಲ್ಲ, ಅದು ಕೃಷ್ಣನ ವಿಗ್ರಹ. ಮನೇಲಿ ಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ಇಡಿ, ಒಳ್ಳೆಯದು. ಇಟ್ಟಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಡೆಯುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಮನೇಲಿ ಇತ್ತು, ಹಾಗಾಗಿ ನಾನು ಅದನ್ನು ಇಟ್ಟೆ. ನಂತರದಲ್ಲಿ ನಾನು ಇವಾಗ ಕಂಕಣನ ರೆಡಿ ಮಾಡ್ಕೊತಾ ಇದ್ದೀನಿ. ಕಂಕಣ ಅಂತಂದರೆ ಒಂದು ಅರಶಿಣದ ದಾರಕ್ಕೆ ಹೂವು ಹಾಕಿ ನಾನು ಕಟ್ತಾಯಿದ್ದೀನಿ. ಕೆಲವೊಬ್ಬರು ಎಲೆನೂ ಹಾಕಿ ಕಟ್ತಾರೆ, ಬಟ್ ನಾನಿಲ್ಲಿ ಹೂವು ಮಾತ್ರ ಹಾಕಿ ಕಟ್ತಾ ಇರೋದು. ಈ ಕಂಕಣನೂ ಕೂಡ ನಾನು ಇವಾಗ ದೇವರಿಗೆ ಕಟ್ತೀನಿ. ಯಾವುದೇ ಪೂಜೆನ ಮಾಡೋಕ್ಕಿಂತ ಮುಂಚೆ ಫಸ್ಟು ಕಂಕಣ ಕಟ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ನಾವು ಯಾವುದೇ ಒಂದು ಪೂಜೆಗೂ ಒಂದು ಸಂಕಲ್ಪ ಅಂತ ಮಾಡ್ಕೊಂಡಿರ್ತೀವಲ್ವ, ನಾವು ಕಂಕಣ ಕಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿಕೊಂಡಾಗ ಆ ಪೂಜೆ ಈಡೇರುತ್ತೆ ಅಂತ ಮೊದಲಿಂದ ಹೇಳ್ಕೊಂಡು ಬರ್ತಾರೆ. ಅದೊಂದು ನಂಬಿಕೆ ಇದೆ, ಅದೊಂದು ಧಾರ್ಮಿಕ ಭಾವನೆ. ಹಾಗಾಗಿ ಪೂಜೆ ಮಾಡೋಕ್ಕಿಂತ ಮುಂಚೆ ಕಂಕಣ ಕಟ್ಕೊಳ್ಳೋವಂಥದ್ದು. ಇವಾಗ ಕೂಡ ನಾನು ದೇವರಿಗೆ ಕಂಕಣ ಕಟ್ಟಿ ಆಯಿತು. ತದನಂತರದಲ್ಲಿ ನಾನು ಇವಾಗ ಅಕ್ಷತೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಷತೆ ಎಲ್ಲ ರೆಡಿ ಆಗಿ ಆಯಿತು. ಈಗ ನೆಕ್ಸ್ಟು ನನ್ನ ಮಗಳಿಗೆ ಕಂಕಣನ ರೆಡಿ ಮಾಡಿಕೊಂಡು ಫಸ್ಟು ನಮ್ಮನೆ ಗೌರಿ ಲಕ್ಷ್ಮಿ ಅವಳೇ. ಸೊ ಅವಳಿಗೆ ನಾನಿವಾಗ ಇಲ್ಲಿ ಕಂಕಣ ಕಟ್ತಾಯಿದ್ದೀನಿ. ಅವಳಿಗೆ ಕಂಕಣ ಕಟ್ಟಿ ಆದಮೇಲೆ ಅವಳ ಕೈಯಿಂದ ಅಕ್ಷತೆ ಹಾಕಿಸಿ ದೇವರಿಗೆ ಪೂಜೆ ಮಾಡಿಸ್ತೀನಿ. ಫೈನಲ್ ಆಗಿ ನಮ್ಮ ತುಳಸಿ ಮಾತೆ ಈ ರೀತಿಯಾಗಿ ಕಾಣಿಸ್ತಾಯಿದ್ರು. ಇವಾಗ ನನ್ನ ಮಗಳಿಗೆ ಕಂಕಣ ಕಟ್ಟಿ ಅವಳಿಂದ ಅಕ್ಷತೆ ಹಾಕಿಸಿ ಆಯಿತು. ನೆಕ್ಸ್ಟು ನಾನು ಇವಾಗ ಕಂಕಣ ಕಟ್ಟಿಸ್ಕೋಬೇಕು. ಸೊ ಮನೇಲಿ ನಾನು, ಹಸ್ಬೆಂಡು, ಮಗಳು ಮೂರೇ ಜನ ಇರೋದ್ರಿಂದಾಗಿ ಬೇರೆ ಆಪ್ಷನ್ ಇಲ್ಲ. ಇವಾಗ ಮಗಳೇ ಕಟ್ತಾ ಇದ್ದಾಳೆ. ಅವಳಿಗೆ ಅಷ್ಟು ಸರಿಯಾಗಿ ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ. ನಾನು ಹೇಳ್ಕೊಡ್ತಾಯಿದ್ದೆ, ಪರವಾಗಿಲ್ಲ ಕಲೀಲಿ ಅಂತೇಳ್ಬಿಟ್ಟು. ಹೇಗೋ ಸರ್ಕಸ್ ಮಾಡಿ ಅವಳು ಕಟ್ಟಿದ್ಲು. ಆ ಹಸ್ಬೆಂಡು ಬ್ಯುಸಿ ಇದ್ದರು, ಹಾಗಾಗಿ ಅವರು ಪೂಜೆಗೆ ಬರೋಕ್ಕಾಗಲಿಲ್ಲ. ಸೊ ಮಗಳೇ ಇಲ್ಲಿ ಕಂಕಣನ ಕಟ್ತಾ ಇದ್ದಾಳೆ. ಅದೊಂದು ರೀತಿ ಖುಷಿ ನನಗೆ. ಅದು ಫಸ್ಟ್ ಟೈಮ್ ಮಗಳ ಹತ್ರ ಕಂಕಣ ಕಟ್ಟಿಸ್ಕೊಂಡು ನಾನು ಪೂಜೆ ಮಾಡ್ತೀನಿ.
ಕಾರ್ತಿಕ ಮಾಸ ಅಂದರೆ ಹಾಗೆ ಅಲ್ವಾ, ಸಾಲು ಸಾಲು ಹಬ್ಬಗಳು. ದೀಪಾವಳಿ ಆದ ನಂತರ ತುಳಸಿ ವಿವಾಹ, ಅದಾಗಿ ಸ್ವಲ್ಪ ದಿನದಲ್ಲಿ ನೆಕ್ಸ್ಟು ಗೌರಿ ಹುಣ್ಣಿಮೆ ಬರ್ತಾಯಿದೆ. ಈ ಕಾರ್ತಿಕ ಮಾಸನೇ ಒಂಥರ ಚೆಂದ. ಪ್ರತಿದಿನ ಸಂಜೆ ಆ ದೀಪಗಳನ್ನ ನೋಡೋಕ್ಕೆ ಮನಸ್ಸಿಗೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ತುಳಸಿ ಕಟ್ಟೆ ಅನ್ನೋದು ಇದ್ದೇ ಇರುತ್ತೆ. ಸೊ ಈ ಕಾರ್ತಿಕ ಮಾಸದಲ್ಲಿ ಈ ತುಳಸಿ ವಿವಾಹನ ಮಾಡೋದ್ರಿಂದ ನಮಗೆ ಪುಣ್ಯ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗೆ ಈ ಮಾಸದಲ್ಲಿ ನಾವು ತುಳಸಿ ವಿವಾಹವನ್ನು ನೆರವೇರಿಸೋದ್ರಿಂದ ನಮಗೆ ನಾವು ಮಾಡಿರೋ ಪಾಪಗಳ ಪರಿಹಾರ ಆಗುತ್ತೆ. ಮತ್ತು ಕೆಲವೊಬ್ಬರು ಹೇಳ್ತಾರೆ, ನಾವೇನಾದರೂ ಬೇಡ್ಕೊಂಡಿದ್ರೆ ಅದು ನೆರವೇರುತ್ತೆ. ಲೈಕ್ ಮದುವೆ ಆಗದವ್ರಿಗೆ ಮದುವೆ ಆಗುತ್ತೆ, ಮಕ್ಕಳಾಗ್ದವ್ರಿಗೆ ಮಕ್ಕಳಾಗುತ್ತೆ ಅಂತ ಕೆಲವೊಬ್ಬರೆಲ್ಲ ಹೇಳ್ತಾರೆ, ನಂಬಿಕೆನೂ ಇದೆ. ಅದೆಲ್ಲ ನನಗೆ ಅಷ್ಟು ಒಂದು ಸರಿಯಾಗಿ ಗೊತ್ತಿಲ್ಲ. ಆದರೆ ಪರ್ಸ್ನಲಿ ನಾನು ಏನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ತುಳಸಿ ಪೂಜೆ ಮಾಡೋದ್ರಿಂದ ಅಂತಂದರೆ, ಮನೆಗೆ ತುಳಸಿ ಗಿಡ ಮನೆ ಮುಂದೆ ಇದ್ದರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ ನಮಗೆ. ಅದು ಮೆಹಸೂಸ ಅಂದರೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಮನೆಗೆ ಏನಾದರೂ ಕೆಡುಕಾಗೋದಿದ್ದರೆ ಮೊದಲು ಆ ಗಿಡಕ್ಕೆ ಅದು ತಗಲುತ್ತೆ, ತದನಂತರದಲ್ಲಿ ಅದು ನಮಗೆ ತಗಲುತ್ತೆ ಅಂತ ಅನ್ನೋದು ಕೆಲವೊಬ್ಬರು ಹೇಳ್ತಾರೆ. ಅದನ್ನು ನಾನು ನನ್ನ ಪರ್ಸ್ನಲ್ ಲೈಫಲ್ಲೂ ಕೂಡ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ ನೋಡಿದ್ದೀನಿ. ಸುಮಾರು ಒಂದು 7-8 ವರ್ಷದ ಹಿಂದೆ ಹೀಗೆ ನಮ್ಮ ತಂದೆಗೆ ಸ್ವಲ್ಪ ಇನ್ನೇನು ಹುಷಾರಿಲ್ಲದೆ ಇರೋ ಥರ ಆಗುತ್ತೆ ಅಂದಾಗ ಒಂದು ವಾರದ ಮುಂಚೆ ತುಂಬ ಚೆನ್ನಾಗಿರೋ ಗಿಡ ಸಡನ್ನಾಗಿ ಬಾಡೋಯ್ತು. ಆವಾಗಲೇ ನಮ್ಮ ಮಮ್ಮಿ ಅಂದರು, ಏನೋ ಆಗುತ್ತೆ. ನಾನು ಇದೆಲ್ಲ ಏನು ಮಮ್ಮಿ ಮೂಢನಂಬಿಕೆ, ಇವಾಗಿನ ಕಾಲದಲ್ಲಿ ನೀನು ಇದನ್ನೆಲ್ಲ ಅಂತ ನಮ್ಮ ಮಮ್ಮಿಗೆ ಹೇಳಿದ್ದೆ. ತದನಂತರದಲ್ಲಿ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗೋಕ್ಕೆ ಶುರುವಾಯಿತು. ಅದೇ ಹೇಳ್ತಾರಲ್ಲ, experience is the best teacher ಅಂತ. ಸೊ ಹಾಗೆ everything will come by experience ಅಲ್ವಾ. ನಾನು ನನ್ನ ಮಗಳು ಸೇರಿಕೊಂಡು
ತುಳಸಿ ಮಾತೆಗೆ ಹಾಲು ತುಪ್ಪನ ಹಾಕ್ತಾಯಿದ್ದೀವಿ. ಬೆಳಗ್ಗೆನೇ ಹಸಿ ಹಾಲನ್ನ ಎತ್ತಿಟ್ಕೊಂಡಿದ್ದೆ. ಕಾಸಿದ ಹಾಲನ್ನ ಪೂಜೆಗೆಲ್ಲ ಬಳಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಬೆಳಗ್ಗೆನೇ ಹಾಲನ್ನ ಎತ್ತಿಟ್ಕೊಂಡ್ಬಿಟ್ಟಿದ್ದೆ. ಆ ಹಾಲಿಗೆ ಹಸುವಿನ ತುಪ್ಪನ ಸೇರಿಸ್ಕೊಂಡು ಅದಕ್ಕೆ ಹಾಕಿ ತದನಂತರದಲ್ಲಿ ಪೂಜೆ ಎಲ್ಲ ಆದಮೇಲೆ ಕೆಂಪಾರತಿನ ನಾನು ಇಲ್ಲಿ ದೇವರಿಗೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ನಮ್ಮನೆ ತುಳಸಿ ಮಾತೆ ಈ ರೀತಿಯಾಗಿ ಕಾಣಿಸ್ತಾಯಿದ್ರು. ಹೇಗೆ ಪೂಜೆ ಬಂದಿದೆ, ಹೇಗೆ ಮಾಡಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ ಮರಿಬೇಡಿ. ಪೂಜೆ ಎಲ್ಲ ಆದಮೇಲೆ ನನ್ನ ಕೊಲೀಗ್ಸಿಗೆ ಮತ್ತು ನನ್ನ ಫ್ರೆಂಡ್ಸಿಗೆ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ನಾನು ಅರಿಶಿನ ಕುಂಕುಮ ಕೇಳಿದ್ದೆ. ಸೊ ಅವರೆಲ್ಲ ಬಂದು ಅರಿಶಿನ ಕುಂಕುಮ ತೊಗೊಂಡು ಹೋದರು. ಈ ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ಮನಸ್ಸಿಗೆ ಏನೋ ಒಂದು ನೆಮ್ಮದಿ, ಒಂದು ಖುಷಿ ಸಿಗುತ್ತೆ ನನಗೆ. ಸೊ ಅದೇ ಥರ ಇವತ್ತು ಫೀಲ್ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನೈವೇದ್ಯಕ್ಕೆ ಸಿಂಪಲಾಗಿ ಅಕ್ಕಿ ಮತ್ತು ಬೆಲ್ಲ ಹಾಕಿ ಸ್ವೀಟ್ ಮಾಡಿದ್ದೆ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ನಾವು ಹೇಗೆ ತುಳಸಿ ಹಬ್ಬನ ಆಚರಿಸಿದ್ವಿ ಅಂತ ನೀವೆಲ್ಲ ನೋಡಿದ್ರಿ ಅಂತ ಭಾವಿಸ್ತೀನಿ. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. Thank you for watching.